ನಮಸ್ಕಾರ. ಯೋಚನೆ ಮಾಡಿ, ಸಾವಿರಾರು ವರ್ಷಗಳ ಹಿಂದೆ kurukshetra ಯುದ್ಧ ಭೂಮಿಯಲ್ಲಿ ಹುಟ್ಟಿದ ಜ್ಞಾನ ಇವತ್ತಿನ ನಮ್ಮ ಆಧುನಿಕ ಜಗತ್ತಿನ ಕಷ್ಟಗಳಿಗೆ ದಾರಿ ತೋರಿಸಕ್ಕೆ ಸಾಧ್ಯನಾ? ಬನ್ನಿ, krishna ಹೇಳಿದ ಈ ಕಾಲಾತೀತ ಪಾಠಗಳಲ್ಲಿ ನಮ್ಗೇನ್ ಸಿಗುತ್ತೆ ಅಂತ ಒಟ್ಟಿಗೆ ಸೇರಿ ನೋಡೋಣ. ನೋಡಿ, ಒಂದು ಕಷ್ಟದ ಪರಿಸ್ಥಿತಿಯಲ್ಲಿ ಯಾವುದು ಸರಿ ಅಂತ. ಈ ಪ್ರಶ್ನೆ ಬರೀ arjuna ಂದು ಮಾತ್ರ ಅಲ್ಲ ಅಲ್ಲ. ಜೀವನದಲ್ಲಿ ಕಠಿಣ ಸಂದರ್ಭ ಬಂದಾಗ ನಾವೆಲ್ಲರೂ ಈ ಗೊಂದಲಕ್ಕೆ ಬೀಳ್ತೇವೆ. ಇದೇ ಒಂದು ಪ್ರಶ್ನೆಯಿಂದ ಶುರುವಾಗುತ್ತೆ ನೋಡಿ bhagavadgita ಯ ಮಹಾಜ್ಞಾನ.
ಸರಿ, ಈ ನಮ್ಮ ಚರ್ಚೆಯಲ್ಲಿ ನಾವು ಏನೇನ್ ನೋಡ್ತೇವೆ ಅಂದ್ರೆ, ಮೊದಲು arjuna ನ ನೈತಿಕ ಸಂಕಟ, ಆಮೇಲೆ ಸರಿಯಾದ ದಾರಿ ಯಾವುದು, ನಮ್ಮ ಮನಸ್ಸನ್ನ ಹೇಗೆ ಹಿಡಿತದಲ್ಲಿಟ್ಕೊಳ್ಳೋದು, ಮತ್ತೆ ದೈವದ ಜೊತೆ ಹೇಗೆ ಸಂಪರ್ಕ ಸಾಧಿಸೋದು ಅನ್ನೋದನ್ನ ನೋಡ್ತಾ ಈ ಜ್ಞಾನ ಇವತ್ತಿಗೂ ಹೇಗೆ ಅನ್ವಯಿಸುತ್ತೆ ಅಂತ ತಿಳ್ಕೊಳ್ಳೋಣ.
ನಮ್ಮ ಕತೆ ಶುರುವಾಗೋದೇ kurukshetra ದ ಯುದ್ಧಭೂಮಿಯಲ್ಲಿ. ಜಗತ್ತಿನ ಶ್ರೇಷ್ಠ ಬಿಲ್ಲುಗಾರರಲ್ಲಿ ಒಬ್ಬನಾದ arjuna ಧರ್ಮಯುದ್ಧ ಶುರುವಾಗೋ ಹೊತ್ತಲ್ಲಿ ಒಂದು ದೊಡ್ಡ ನೈತಿಕ ಗೊಂದಲದಲ್ಲಿ ಸಿಕ್ಕಾಕೊಳ್ತಾನೆ.
arjuna ನ ಗೊಂದಲಕ್ಕೆ ಕಾರಣ ಏನು ಗೊತ್ತಾ? ಒಬ್ಬ ಕ್ಷತ್ರಿಯನಾಗಿ ಯುದ್ಧ ಮಾಡೋದು ಅವನ ಕರ್ತವ್ಯ. ಆದರೆ ಎದುರಿಗಿರೋ ಸೇನೆಯಲ್ಲಿರೋದು ಅವನ ಸ್ವಂತ ಅಜ್ಜ, ಗುರುಗಳು, ಸ್ನೇಹಿತರು. ತನ್ನವರ ವಿರುದ್ಧವೇ ಬಾಣ ಹೂಡೋದು ಹೇಗೆ? ಈ ಪ್ರಶ್ನೆ ಅವನನ್ನು ಪೂರ್ತಿಯಾಗಿ ಕುಗ್ಗಿಸಿಬಿಡುತ್ತೆ.
ಹಾಗಾದ್ರೆ ಇಂಥ ಒಂದು ಕಠಿಣ ಪರಿಸ್ಥಿತಿಗೆ krishna ಕೊಟ್ಟ ಉತ್ತರವಾದ್ರೂ ಏನು? ಮೊದಲು krishna ನಮ್ಮ ಕೆಲ್ಸಗಳ ಬಗ್ಗೆ, ಅಂದ್ರೆ ಈ ಜಗತ್ತಿನಲ್ಲಿ ನಾವು ಹೇಗೆ ನಡ್ಕೋಬೇಕು ಅನ್ನೋದ್ರ ಬಗ್ಗೆ ಮಾತಾಡಕ್ಕೆ ಶುರು ಮಾಡ್ತಾನೆ.
krishna ಹೇಳೋ ಮೊದಲನೇ ಪರಿಹಾರ ಅಂದ್ರೆ ಧರ್ಮವನ್ನ ಅರ್ಥ ಮಾಡ್ಕೊಳ್ಳೋದು. ಅಂದ್ರೆ ಗೊಂದಲದ ಸಮಯದಲ್ಲಿ ನಮ್ಮ ಸ್ವಂತ ಇಷ್ಟ ಕಷ್ಟಗಳನ್ನ ಪಕ್ಕಕ್ಕಿಟ್ಟು ನಮ್ಮ ಜವಾಬ್ದಾರಿ ಏನು, ನಮ್ಮ ಕರ್ತವ್ಯ ಏನು ಅನ್ನೋದ್ರ ಮೇಲೆ ಗಮನ ಕೊಡಬೇಕು. ಇದು ಒಂದು ದಿಕ್ಸೂಚಿಯ ಹಾಗೆ ಸರಿಯಾದ ದಾರಿಯನ್ನ ತೋರಿಸುತ್ತೆ.
ಇಲ್ಲೇ ನೋಡಿ ಕೃಷ್ಣನ ಬೋಧನೆಯ ಅಸಲಿ ಸಾರ ಇರೋದು. ನಿನ್ನ ಕೆಲ್ಸ ಮಾಡೋಕೆ ನಿನಗೆ ಅಧಿಕಾರ ಇದೆ, ಆದರೆ ಅದರ ಫಲದ ಮೇಲೆ ನಿನಗೆ ಅಧಿಕಾರ ಇಲ್ಲ ಅಂತ. ಇದರ ಅರ್ಥ ಏನು? ಗೆದ್ದೆನಾ ಸೋತೆನಾ ಅನ್ನೋ ಚಿಂತೆ ಬಿಟ್ಟು ಬರೀ ನಮ್ಮ ಕರ್ತವ್ಯದ ಮೇಲೆ ಗಮನ ಇಟ್ರೆ ನಮ್ಮ ಮನಸ್ಸಿಗೆ ನಿಜವಾದ ನೆಮ್ಮದಿ ಸಿಗುತ್ತೆ.
ಹಾಗಾಗಿ ಸರಿಯಾದ ಕೆಲಸ ಅಂದ್ರೆ ಸುಮ್ಮನೆ ಏನೋ ಒಂದು ಮಾಡೋದಲ್ಲ, ಅದನ್ನ ಸಮಚಿತ್ತದಿಂದ, ನ್ಯಾಯದ ದೃಷ್ಟಿಯಿಂದ ಮಾಡಬೇಕು. ಅನಾವಶ್ಯಕ ಹಿಂಸೆ ಇರಬಾರ್ದು. ಅಂದ್ರೆ ನಮ್ಮ ಕರ್ತವ್ಯ ಪಾಲನೆ ಅನ್ನೋದು ಕ್ರೂರತನ ಆಗ್ಬಾರ್ದು, ಬದಲಿಗೆ ಅದೊಂದು ಜವಾಬ್ದಾರಿಯುತ ನಡವಳಿಕೆ ಆಗಿರಬೇಕು. ಸರಿ, ಈಗ ಹೊರಗಿನ ಪ್ರಪಂಚದ ಕ್ರಿಯೆಗಳಿಂದ ನಮ್ಮ ಒಳಗಿನ ಪ್ರಪಂಚದ ಕಡೆಗೆ ಹೋಗೋಣ. krishna ಹೇಳೋ ಪ್ರಕಾರ ಸರಿಯಾಗಿ ಕೆಲಸ ಮಾಡ್ಬೇಕಂದ್ರೆ ಮೊದಲು ನಮ್ಮ ಮನಸ್ಸು ಹಿಡಿತದಲ್ಲಿರಬೇಕು.
arjuna ನಿಗೆ ಆಗ್ತಿದ್ದ ನೋವು, ಸಾವಿನ ಭಯವನ್ನ ದೂರ ಮಾಡಕ್ಕೆ krishna ಆತ್ಮದ ಬಗ್ಗೆ ಹೇಳ್ತಾನೆ. ನೋಡಿ, ನಾವು ಹಳೆ ಬಟ್ಟೆ ಬಿಟ್ಟು ಹೊಸ ಬಟ್ಟೆ ಹಾಕೊಳ್ವಾ ಹಾಗೇನೇ ಈ ದೇಹ ಅನ್ನೋದು ತಾತ್ಕಾಲಿಕ. ಆದ್ರೆ ಅದರೊಳಗಿರೋ ಚೈತನ್ಯ ಅಂದ್ರೆ ಆತ್ಮ, ಅದು ಶಾಶ್ವತ, ಅದಕ್ಕೆ ನಾಶವೇ ಇಲ್ಲ.
ಇಲ್ಲಿ ನೋಡ್ಬೋದು, ಎಡಭಾಗದಲ್ಲಿರೋ ಹಾಗೆ ಈ ಶರೀರಕ್ಕೆ ಹುಟ್ಟು, ಸಾವು, ನೋವು ಎಲ್ಲವೂ ಇದೆ. ಆದರೆ ಬಲಭಾಗದಲ್ಲಿರೋ ಆತ್ಮ ಇದೆಯಲ್ಲ, ಅದು ಎಲ್ಲದನ್ನೂ ಮೀರಿದ್ದು, ಅದು ಶಾಶ್ವತ. ಈ ಸತ್ಯ ಅರ್ಥವಾದಾಗ ನೋವು, ಸಾವಿನ ಭಯ ನಮ್ಮನ್ನ ಕಾಡೋದಿಲ್ಲ. ಹಾಗಾದ್ರೆ ಈ ಆಂತರಿಕ ಸ್ಥಿತಿಯನ್ನ ಸಾಧಿಸೋದೇಗೆ? krishna ಅದಕ್ಕೆ ಮೂರು ಸರಳ ದಾರಿಗಳನ್ನ ಹೇಳ್ತಾನೆ. ನಮ್ಮ ಇಂದ್ರಿಯಗಳನ್ನ, ಅಂದ್ರೆ ಮನಸ್ಸನ್ನ ಹಿಡಿತದಲ್ಲಿಟ್ಕೊಳ್ಳೋದು, ಸುಖ ದುಃಖ ಎರಡರಲ್ಲೂ ಒಂದೇ ರೀತಿ ಇರೋದು, ಮತ್ತೆ ಒಂದು ಶಿಸ್ತಿನ ಜೀವನ ನಡೆಸೋದು. ಇದೇ ನೋಡಿ ಮಾನಸಿಕ ಸ್ಪಷ್ಟತೆಗೆ ದಾರಿ. ಸರಿಯಾದ ಕೆಲಸ, ಆಂತರಿಕ ಶಾಂತಿ. ಇದರ ನಂತರ krishna ನಮ್ಮನ್ನ ಇನ್ನೊಂದು ಆಳವಾದ ಹಂತಕ್ಕೆ ಕರ್ಕೊಂಡು ಹೋಗ್ತಾನೆ. ಅದೇ ನಮ್ಮ ಜೀವನಕ್ಕೊಂದು ದೊಡ್ಡ ಉದ್ದೇಶವನ್ನ ಕಂಡುಕೊಳ್ಳೋದು. ಇದು ದೈವದ ಜೊತೆಗಿನ ನಮ್ಮ ಆಧ್ಯಾತ್ಮಿಕ ಸಂಪರ್ಕದ ಬಗ್ಗೆ. ಇಲ್ಲಿ krishna ಭಕ್ತಿಯೋಗ ಅಂದ್ರೆ ಪ್ರೀತಿ ಮತ್ತು ಶರಣಾಗತಿಯ ದಾರಿಯನ್ನ ಪರಿಚಯಿಸ್ತಾನೆ. ಇದು ಸುಮ್ಮನೆ ಒಂದು ನಂಬಿಕೆಯಲ್ಲ, ಬದಲಿಗೆ ಆ ದೈವಿಕ ಶಕ್ತಿಯಲ್ಲಿ ಪೂರ್ತಿಯಾಗಿ ಒಂದಾಗೋದ್ರ ಮೂಲಕ ಒಂದು ಉನ್ನತ ಸ್ಥಿತಿಯನ್ನ ತಲುಪೋದು. krishna ಬರೇ ಒಂದೇ ದಾರಿಯನ್ನ ಹೇಳಲಿಲ್ಲ. ಜ್ಞಾನದ ದಾರಿಯಾಗಿರ್ಬೋದು, ನಿಸ್ವಾರ್ಥ ಸೇವೆಯ ದಾರಿಯಾಗಿರ್ಬೋದು, ಧ್ಯಾನ ಅಥವಾ ಭಕ್ತಿಯ ದಾರಿ, ಹೀಗೆ ಯಾವ ದಾರಿ ಹಿಡಿದು ಹೋದ್ರೂ ಕೊನೆಗೆ ಸೇರೋದು ಒಂದೇ ಸತ್ಯವನ್ನ ಅಂತ ಅವನು ಭರವಸೆ ಕೊಡ್ತಾನೆ. ಕೊನೆಗೆ ಈ ಎಲ್ಲ ದಾರಿಗಳ ಸಾರ ಇರೋದು ಒಂದೇ ವಿಷಯದಲ್ಲಿ, ಶರಣಾಗತಿ. ನಮ್ಮ ಚಿಕ್ಕ ನಾನು ಅನ್ನೋ ಅಹಂಕಾರವನ್ನ ಪಕ್ಕಕ್ಕಿಟ್ಟು ಎಲ್ಲದಕ್ಕೂ ಮೂಲವಾದ ಆ ಪರಮಶಕ್ತಿಗೆ ನಮ್ಮನ್ನ ನಾವು ಅರ್ಪಿಸಿಕೊಂಡಾಗ ನಿಜವಾದ ಸ್ವಾತಂತ್ರ್ಯ, ನಿಜವಾದ ಶಾಂತಿ ಸಿಗುತ್ತೆ. ಸರಿ, ಇಷ್ಟೆಲ್ಲ ಆಯಿತು. ಸಾವಿರಾರು ವರ್ಷಗಳ ಹಿಂದೆ ಯುದ್ಧಭೂಮಿಯಲ್ಲಿ ಹೇಳಿದ ಈ ಮಾತುಗಳು ಇವತ್ತಿನ ನಮ್ಮ ಜೀವನಕ್ಕೆ ಹೇಗೆ ಸಂಬಂಧಪಟ್ಟಿದ್ದು? ಈ ಪಾಠಗಳನ್ನ ನಾವು ಹೇಗೆ ಅಳವಡಿಸಿಕೊಳ್ಳಬಹುದು? ಬನ್ನಿ ನೋಡೋಣ.
arjuna ನ ಈ ಪಯಣವನ್ನೇ ನೋಡಿ. ಮೊದಲು ಎಂಥ ಗೊಂದಲದಲ್ಲಿದ್ದ, ಭಾವನೆಗಳಿಗೆ ಸಿಕ್ಕಿ ನರಳುತ್ತಿದ್ದ. ಕೃಷ್ಣನ ಮಾತು ಕೇಳಿದ ಮೇಲೆ ಅವನಿಗೊಂದು ಸ್ಪಷ್ಟತೆ ಸಿಕ್ತು, ಒಂದು ಉದ್ದೇಶ ಸಿಕ್ತು. ಆಮೇಲೆ ಶಾಂತ ಮನಸ್ಸಿನಿಂದ ತನ್ನ ಕೆಲಸ ಮಾಡ್ದ.
ಹಾಗಾದರೆ ಈ ಇಡೀ ಚರ್ಚೆಯಿಂದ ನಾವು ಕಲಿಬೇಕಾದ ಮುಖ್ಯ ಪಾಠಗಳೇನು? ಮೊದಲನೇದು, ನಮ್ಮ ಧರ್ಮ ಅಂದ್ರೆ ನಮ್ಮ ಕರ್ತವ್ಯವನ್ನ ಅರ್ಥ ಮಾಡ್ಕೊಳ್ಳೋದು. ಎರಡನೇದು, ನಮ್ಮ ಮನಸ್ಸನ್ನ ನಮ್ಮ ಹಿಡಿತದಲ್ಲಿಟ್ಕೊಳ್ಳೋದು. ಮೂರನೇದು, ಫಲಿತಾಂಶದ ಬಗ್ಗೆ ತಲೆ ಕೆಡಿಸ್ಕೊಳ್ಳದೆ ನಮ್ಮ ಕೆಲಸ ಮಾಡೋದು. ಮತ್ತು ಕೊನೆಯದಾಗಿ, ನಮಗಿಂತ ದೊಡ್ಡದಾದ ಒಂದು ಶಕ್ತಿಯ ಜೊತೆ ಸಂಪರ್ಕ ಸಾಧಿಸಿ ಜೀವನಕ್ಕೊಂದು ಅರ್ಥ ಕಂಡುಕೊಳ್ಳೋದು. ಇವು ಕೇವಲ ತತ್ವಗಳಲ್ಲ, ಒಂದು ಉತ್ತಮ ಜೀವನಕ್ಕೆ ಬೇಕಾದ ಮಾರ್ಗದರ್ಶಿಗಳು.
ಗುರುವಾದ ಕೃಷ್ಣನ ಈ ಮಾತುಗಳು ಸಮಯ, ದೇಶ, ಕಾಲ ಎಲ್ಲವನ್ನೂ ಮೀರಿದ್ದು. ಜೀವನದ ಅರ್ಥವನ್ನ ಹುಡುಕೋ ಪ್ರತಿಯೊಬ್ಬರಿಗೂ ಇವು ಇವತ್ತಿಗೂ ದಾರಿದೀಪ. ಅದಕ್ಕೆ ಇದು ಸಾರ್ವತ್ರಿಕ ಮತ್ತು ಕಾಲಾತೀತ ಜ್ಞಾನ.
ಈ ಚರ್ಚೆಯನ್ನ ಮುಗಿಸೋಕೆ ಮುಂಚೆ ಒಂದು ಕೊನೆಯ ಪ್ರಶ್ನೆ. krishna ಹೇಳಿದ ಈ ಎಲ್ಲಾ ಪಾಠಗಳಲ್ಲಿ ಇವತ್ತಿನ ನಿಮ್ಮ ಜೀವನಕ್ಕೆ, ನಿಮ್ಮದೇ ಆದ ಸವಾಲುಗಳಿಗೆ ಯಾವುದು ಹೆಚ್ಚು ಹತ್ತಿರ ಅಂತ ಅನ್ಸುತ್ತೆ? ಇದರ ಬಗ್ಗೆ ಒಮ್ಮೆ ಯೋಚನೆ ಮಾಡಿ. ನಮಸ್ಕಾರ.